ಕೃಪೆಯಾಗಲಿ ಕೃಪೆಯಾಗಲಿ ಅಂತ ಶ್ರೀ ಗುರುಗಳ ನಾಮದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಪೂಜ್ಯರಿಗೂ ಹಾಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಇಲ್ಲಿವರೆಗೆ ಅನ್ನದಾನೇಶ್ವರ ಸ್ವಾಮಿಗಳು ಅಮೃತದಂತಹ ನುಡಿಗಳಿಂದ, ಮಹಾ ಅಮೃತದಂತಹ ನುಡಿಗಳಿಂದ ತಮ್ಮೆಲ್ಲರಿಗೂ ಕೂಡ ಒಳ್ಳೊಳ್ಳೆ ಕಥೆಗಳ ಮೂಲಕ ಆಧ್ಯಾತ್ಮದ ಪ್ರವಚನವನ್ನು ಉಣಬಡಿಸಿದರು. ಎಲ್ಲ ದಾನಗಳಲ್ಲಿ ಶ್ರೇಷ್ಠ ದಾನ ಅಂದ್ರೆ ಹೇಳ್ತಾರ ಅನ್ನದಾನ, ಅನ್ನದಾನ ಅಂತೇಳಿ. ಅಂತಹ ಅನ್ನದಾನಕ್ಕಿಂತಲೂ ಶ್ರೇಷ್ಠವಾದ ದಾನ ಒಂದಾದ ಅಂತೇಳಿ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ಕೊಟ್ಟೋದ್ರು, ಅವರು ತಿಳಿಸ್ಕೊಟ್ಟೋದ್ರು. ಅದು ಯಾವ್ದಂದ್ರೆ ಜ್ಞಾನ ದಾಸೋಹ ಅಂತೇಳಿ, ಅದೇ ಈ ಪ್ರವಚನ ಕಾರ್ಯಕ್ರಮ ಅಂತೇಳಿ. ಅಂತಹ ಅನ್ನದಾನ ಸ್ವಾಮಿಗಳು ನಮ್ಮೆಲ್ಲರಿಗೂ ಕೂಡ ಸಿದ್ದೇಶ್ವರ ಸ್ವಾಮಿಗಳಂತೆ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಜ್ಞಾನದ ದಾಸೋಹವನ್ನು ಉಣಬಡಿಸಿದ್ರಲ್ಲ, ಅದು ನಾವು ನೀವೆಲ್ಲ ಇಲ್ಲಿದ್ದದಕ್ಕ ಪುನೀತರು ಅಂತೇಳಿ ಹೇಳ್ಬೇಕಾಗ್ತದೆ. ಸೇಡಂ ನೆಲ ಹಲವಾರು ದೇವಾಲಯಗಳನ್ನು ಒಳಗೊಂಡಂತಹ ನೆಲ. ಇಲ್ಲಿ ನೋಡ್ರಿ, ಪಂಚಲಿಂಗೇಶ್ವರ ದೇವಾಲಯ ಅಂತ ಹೇಳಿದ್ರಲ್ಲ, ಅಲ್ಲಿರ್ತಕ್ಕಂಥ ಐದು ಲಿಂಗಗಳು ಯಾವ ರೀತಿಯಾಗಿವೆ, ಅಲ್ಲಿರ್ತಕ್ಕಂಥ ಕೆತ್ತನೆ ಯಾವ ರೀತಿಯಾಗಿದೆ. ಅಷ್ಟೇ ಅಲ್ಲದೆ ಹಾಲಪ್ಪಯ್ಯ ವಿರಕ್ತ ಮಠದ ಸುತ್ತಮುತ್ತಲಿರ್ತಕ್ಕಂತಹ ಹಲವಾರು ಮನೆಗಳ ಕೆಳಗಡೆ ಮನೆಗಳನ್ನು ಕಟ್ಟಬೇಕಾದ್ರೆ ಅಲ್ಲಿ ಕೆದರಿದಾಗ ಹಲವಾರು ದೇವಾಲಯಗಳು, ಅಲ್ಲಿರ್ತಕ್ಕಂತಹ ಪಳೆಯುಳಿಕೆಗಳು, ಲಿಂಗಗಳು, ಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ಕಂಬಗಳು ಕೂಡ ದೊರತಾವ. ಈಗಲೂ ನೀವು ಹಲವಾರು ಮನೆಗಳನ್ನ ಸುಮ್ಮನೆ ಬಂಡಿ ಕಿತ್ತಿ ಎರಡರಿಂದ ಮೂರು ಫೀಟ್ ಹೊಡೀರಿ ಒಳಗ, ಅಲ್ಲಿ ಸಿಗ್ತಕ್ಕಂಥವು ಹಲವಾರು ಲಿಂಗಗಳು ಸಿಗ್ತವ, ಹಲವಾರು ವಿಧದ ಪಳೆಯುಳಿಕೆಗಳು ಸಿಗ್ತವ. ಇಂಥ ಒಂದು ಮಹಾಕ್ಷೇತ್ರವಾದ ಸೇಡಂದಲ್ಲಿ ನಾವು ನೀವೆಲ್ಲ ನೆಲೆಸಿವಲ್ಲ, ಅದಕ್ಕೆ ನಾವು ನೀವೆಲ್ಲ ಪುನೀತರು ಅಂತೇಳಿ ಹೇಳ್ಬೇಕಾಗ್ತದೆ. ಪಂಚಲಿಂಗಗಳು ಪಂಚಲಿಂಗಗಳು ಮೂರು ಮಠಗಳು, ಮೂರು ಮಠಗಳಿಂದ ಕೂಡಿದಂತಹ ಈ ಒಂದು ಸುಕ್ಷೇತ್ರ ಇವತ್ತೆಲ್ಲ ಹಲವಾರು ವರ್ಷಗಳಿಂದ ಪುನೀತ ಆಗ್ಯದ. ನಾವು ನೀವೆಲ್ಲ ಇಲ್ಲಿದ್ದು ಪುನೀತ ಆಗಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ನಮ್ಮೆಲ್ಲರ ಮನದಲ್ಲಿರ್ತಕ್ಕಂತಹ, ನಮ್ಮೆಲ್ಲರ ಮನಸ್ಸಿನಲ್ಲಿರ್ತಕ್ಕಂತಹ ಆಚಾರ ವಿಚಾರ, ಕೆಟ್ಟ ಆಚಾರ ವಿಚಾರಗಳನ್ನೆಲ್ಲ ಹೋಗಲಾಡಿಸಬೇಕು ಅನ್ನೋದು. ನೋಡ್ರಿ, ನಾವು ಯಾವ್ದಾದ್ರೂ ಒಂದು ಊರಲ್ಲಿ, ಹಳ್ಳಿಗಳಲ್ಲಿ ಒಂದು ಆಕಳನ್ನ ತಗೊಂಡಿದ್ವಿ ಅಂದ್ರೆ, ಒಂದು ಆಕಳನ್ನ ಕೊಂಡ್ಕೊಂಡಿದ್ವಿ ಅಂದ್ರೆ, ಆ ಆಕಳ ಅದೇ ಊರಿನವ್ರದ್ದಾಗಿತ್ತು ಅಂತಂದ್ರೆ ಆ ಆಕಳ ದಿನ ನಮ್ಮನೆಗೆ ಬರಂಗಿಲ್ಲ. ಮೊದಲು ಯಾರು ಅದಕ್ಕೆ ಮಾಲಕರಾಗಿದ್ರು ಅವ್ರ ಮನೆಗೆ ಹೋಗ್ತಾ ಇರ್ತದೆ ಆಕಳ. ಮೊದಲು ಅವ್ರ ಮನೆಗೆ ಹೋಗ್ತತ್ತು. ಅದಕ್ಕ ಮೇವು ಹಾಕಿದ್ರು ಅವ್ರ ಮನೆಗೆ ಹೋಗ್ತತ್ತ. ಅದಕ್ಕ ವಿಧವಾದ ಬೇರೆ ಬೇರೆ ತಿಂಡಿ ತಿನಿಸುಗಳನ್ನು ಇಟ್ಟರು ಕೂಡ ಅದೇ ಮನೆಗೆ ಹೋಗ್ತತ್ತ, ರುಚಿಕರವಾದ ಆಹಾರವನ್ನು ಇಟ್ಟರು ಕೂಡ ಅವ್ರ ಮನೆಗೆ ಹೋಗ್ತದೆ. ಯಾಕಂತಂದ್ರೆ ಅದು ಬೆಳೆದಿದ್ದು ಹುಟ್ಟಿದ್ದು ಎಲ್ಲ ಅವ್ರ ಮನೆಯಲ್ಲೇ ಆಗಿರ್ತದೆ, ಅದಕ್ಕೆ ಅವ್ರ ಮನೆಗೆ ಹೋಗ್ತದೆ. ಸ್ವಲ್ಪ ದಿನಗಳ ನಂತರ ಅದು ಒಂದು ಕರು ಹಾಕಿತ್ತು ಅಂತಂದ್ರೆ, ಅದು ಒಂದು ಕರು ಹಾಕಿತ್ತು ಅಂತಂದ್ರೆ ಮತ್ತೆ ಯಾರ ಮನೆಗೆ ಹೋಗ್ತದೆ ಅಂದ್ರೆ ಆ ಹಳೆ ಮಾಲಕನ ಮನೆಗೆ ಹೋಗಂಗಿಲ್ಲ, ನಮ್ಮ ಮನೆಗೆ ಬರ್ತದೆ. ಹಂಗ ನಿಮ್ಮಲ್ಲಿರ್ತಕ್ಕಂಥ ಅಂಧಕಾರ ಅಂತಕ್ಕಂಥದ್ದು ತುಂಬಿ ಹೋಗಿರ್ತದಲ್ಲ, ಅದೆಲ್ಲ ಹೋಗ್ಲಾರಿಸ್ಬೇಕಂದ್ರೆ ನೀವು ಕರು ಅಂತಕ್ಕಂಥ ಈ ಜ್ಞಾನವನ್ನ ನಿಮ್ಮ ಮನದಲ್ಲಿ ತುಂಬಿಕೊಂಡಾಗ ಮಾತ್ರ ನೀವು ಇಲ್ಲಿ ಬರಕ್ ದಾರಿ ಸಿಗ್ತದೆ ಅಂತ ಹೇಳ್ಬೇಕಾಗ್ತದೆ. ಆ ಒಂದು ಕರು ಅಂದ್ರೆ ಏನಂದ್ರೆ ಈ ನೋಡಿ, ದೀಪ ಯಾವ ರೀತಿಯಾಗಿ ತಾನು ಉರಿದು ಎಲ್ಲರಿಗೂ ಬೆಳಕನ್ನು ನೀಡ್ತಾರ, ಆ ರೀತಿಯಾಗಿ ಸಾಧು ಸಂತರು ಸತ್ಪುರುಷರು ತಾವು ಹಲವಾರು ಕ್ಷೇತ್ರಗಳಿಗೆ ಭೇಟಿ ನೀಡಿ ಹಲವಾರು ಪುಸ್ತಕಗಳನ್ನ, ಗ್ರಂಥಗಳನ್ನ, ರಾಮಾಯಣ, ಭಗವದ್ಗೀತೆ ಇಂತೆಲ್ಲ ಮಹಾನ್ ಮಹಾನ್ ಗ್ರಂಥಗಳನ್ನ ಓದಿ ಅಲ್ಲಿರ್ತಕ್ಕಂತಹ ಕಥೆಗಳನ್ನ, ಅಲ್ಲಿರ್ತಕ್ಕಂತಹ ಒಳ್ಳೊಳ್ಳೆ ವಿಚಾರಗಳನ್ನ ತಮ್ಮ ಮನದಟ್ಟು ಮಾಡಿಕೊಂಡು ನಿಮ್ಗೆಲ್ಲರಿಗೂ ಹೇಳ್ತಾರಲ್ಲ, ಅವರು ಕೂಡ ದೀಪದಂತೆ ಅಂತೇಳಿ ಹೇಳ್ಬೇಕಾಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಲ್ಲ, ಬಂದು ಇದರಿಂದ ಹಲವಾರು ಜನ ಹಲವು ಉಪಯೋಗಗಳನ್ನು ಪಡ್ಕೊಂಡಿದ್ವಿ, ಹಲವಾರು ಕಥೆಗಳನ್ನು ಕೇಳಿದ್ವಿ, ಶ್ರೀರಾಮನ ನಾಮಸ್ಮರಣೆಯನ್ನು ಮಾಡಿದೀವಿ, ವಾಲ್ಮೀಕಿಯ ನಾಮವನ್ನ ಕೇಳಿದಿವಿ. ವಾಲ್ಮೀಕಿ ಅಂತಹ ಮಹಾನ್ ಕಳ್ಳ ಯಾವ ರೀತಿಯಾಗಿ ಹುತ್ತಿನಲ್ಲಿ ತಪಸ್ಸನ್ನು ಮಾಡಿ ರಾಮ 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 ಎಂದು ಒಂದು ಮಹಾನ್ ಗ್ರಂಥವನ್ನೇ ಮಾಡಿದ. ಇದಕ್ಕೆ ಕಾರಣ ಯಾರು ಅಂದ್ರೆ ಗುರು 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 ಅಂತ ಹೇಳ್ಬೇಕಾಗ್ತದೆ. ಗುರುವಿಲ್ದಿದ್ರೆ ಯಾವ ದಾರಿಯಲ್ಲಿ ನಾವು ನಡಿತೀವಲ್ಲೋ ಅದು ದಾರಿ ಸ್ವಚ್ಛವಾಗಿ ಇರಂಗಿಲ್ಲ, ಆ ದಾರಿ ಸುಲಭವಾಗಿ ಇರಂಗಿಲ್ಲ. ನೋಡ್ರಿ, ನೀವು ಈಗಿನ ಒಂದು ಕಾಲದಲ್ಲಿ ಹಣ್ಣುಗಳನ್ನ ತಗೊಳ್ತೀವಲ್ಲ, ಬಟ್ಟೆ ಅಂಗಡಿಗಳಲ್ಲಿ ಬಟ್ಟೆಯನ್ನು ತಗೊಳ್ತೀವಲ್ಲ, ತಗೊಂಡಾಗ ಈಗ ದುಡ್ಡಿಂದ ವ್ಯವಹಾರ ಕಮ್ಮಿ ಆಗತ್ತ, ಫೋನ್ ಪೇ ವ್ಯವಹಾರ ಅಂತೇಳಿ ಆಗತ್ತ, ಸ್ಕ್ಯಾನರ್ ಅಂತ ಇಟ್ಟಿರ್ತಾರ, ಒಂದ್ ಸಣ್ಣ ಒಂದ್ ಡಬ್ಬಿ ಟೈಪ್ ಚುಕ್ಕಿ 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 ಇರ್ತಾವಲ್ಲ, ಅದನ್ನ ಯಾವ ರೀತಿ ನಾವು ಸ್ಕ್ಯಾನ್ ಮಾಡಿದಾಗ ನಮ್ಮ ಅಕೌಂಟ್ ನಲ್ಲಿರ್ತಕ್ಕಂತಹ ದುಡ್ಡು ಆ ಸ್ಕ್ಯಾನರ್ ಮುಖಾಂತರ ಯಾವ ರೀತಿಯಾಗಿ ಹೋಗಿ ಅವ್ರಿಗೆ ಬೀಳ್ತಾವಲ್ಲ ಮಾಲಕಗ, ಅವರ ಅಕೌಂಟು ನಾವು ನೋಡಿರಂಗಿಲ್ಲ, ನಮ್ಮ ಅಕೌಂಟು ನಾವು ನೋಡಿರಂಗಿಲ್ಲ. ಅವರೇ ಸ್ಕ್ಯಾನ್ ಮಾಡಿದ ಕ್ಷಣ ಹೋಗಿ ಬೀಳ್ತಾವಲ್ಲ, ಆ ಮಧ್ಯದಲ್ಲಿರ್ತಕ್ಕಂಥ ಸ್ಕ್ಯಾನರ್ ಯಾರು ಅಂದ್ರೆ ಗುರು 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 ಅಂತ ಹೇಳಬೇಕಾಗ್ತದ. ದೇವನಲ್ಲಿಗೆ ನಾವು ಹೋಗ್ಬೇಕು, ದೇವನಲ್ಲಿಗೆ ನಮ್ಮ ಆಚಾರ ವಿಚಾರ ನಮ್ಮ ಒಳ್ಳೆಯ ಗುಣಗಳು ಮುಟ್ಟಬೇಕಾದ್ರೆ ಅದಕ್ಕೆ ಕಾರಣ ಗುರು. ಅದಕ್ಕಾಗಿ ಗುರುವನ್ನ ನಾವು ಯಾವಾಗಲೂ ಸ್ಮರಿಸಬೇಕು ಅಂತ ಹೇಳಬೇಕಾಗ್ತದೆ. ನೋಡ್ರಿ, ಎಂತ ಒಳ್ಳೆ ಒಂದು ಸಂದರ್ಭದಲ್ಲಿ ಒಳ್ಳೊಳ್ಳೆ ಆಚಾರ ವಿಚಾರಗಳನ್ನು, ಒಳ್ಳೊಳ್ಳೆ ಕಥೆಗಳನ್ನು ಕೇಳ್ತಾ ಇದ್ದೀವಿ. ನಿನ್ನೆ ಎರಡನೇ ತಾರೀಕೆ ಜ್ಞಾನೇಶ್ವರ ಸಿದ್ಧ ಸಿದ್ದೇಶ್ವರಪ್ಪಗಳದು ಎರಡನೇ ಜಯಂತಿ ಆಯ್ತು, ಎರಡನೇ ದಿನ ಆಯ್ತು ಅಲ್ಲಿ.
ಮಹಾನ್ ಜ್ಞಾನಿಗಳು ಬೆಳಿಗ್ಗೆ ಆರು ಗಂಟೆಗೆ ಪ್ರವಚನವನ್ನು ಹೇಳಬೇಕಾದ್ರೆ ಸಹಸ್ರ ಸಹಸ್ರ ಜನ ಬಂದು ಕೂಡ್ತಾ ಇದ್ರು. ಬಿಜಾಪುರದಲ್ಲಿ ಆರು ಗಂಟೆಗೆ ಬಂದು ಕುಂತಿದ್ದು ನೋಡಿದೆ ಜನರನ್ನ. ತದನಂತರ ನಾ ಎರಡನೇ ಬಾರಿಗೆ ಸಾಯಂಕಾಲ ಆರು ಗಂಟೆಗೆ ಜನ ಬಂದು ಕುಂತಿದ್ದು ಈ ಸೇಡಂ ಪಟ್ಟಣದಲ್ಲಿ ಅಂತ ಹೇಳ್ಬೇಕಾಗ್ತದೆ. ಈ ಸೇಡಂ ಪಟ್ಟಣದಲ್ಲಿ ಅಂತ ಹೇಳ್ಬೇಕಾಗ್ತದೆ. ಇವನಾರವ ಇವನಾರವ ಇವನಾರವನೆಂದೇ ಸೂರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂದಂಗ. ಇದರ ಈ ಒಂದು ವಚನ ಯಾರಿಗಾಗಿ ಹೇಳಿದ್ರಂತಂದ್ರೆ ಸೇಡಂ ಪಟ್ಟಣದವ್ರಿಗಾಗಿ ಹೇಳಿದ್ರೇನೋ ಅನಿಸ್ತದೆ ನನ್ಗೆ. ಯಾಕಂದ್ರೆ ಯಾವುದೇ ಊರಿನಿಂದ ಸಾಧು ಸಂತರು ಸತ್ಪುರುಷರು ಬರ್ಲಿ, ಸೇಡಂನಲ್ಲಿರ್ತಕ್ಕಂತಹ ಸೇಡಂ ನಗರದ ವಾಸಿಗಳು ತಮ್ಮ ಮನೆಗೆ ಕರ್ಕೊಂಡು ಹೋಗಿ ತಮ್ಮ ಮಗನಂತೆ ಅವರನ್ನು ಸತ್ಕಾರ ಮಾಡಿ ಗುರುವಿನಂತೆ ಅವರನ್ನು ನೋಡ್ತಾರಲ್ಲ, ಅದು ಎಲ್ಲಿಲ್ಲದ ಒಂದು ಭಕ್ತಿ ಎಲ್ಲಾರಂದ್ರೆ ಸೇಡಂ ನಗರದ ತಾಯಂದ್ರಲ್ಲಿ ಆದ ಅಂತೇಳಿ ಹೇಳ್ಬೇಕು. ನಾವಿಲ್ಲಿ ಬಂದಾಗ ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು. ಒಂದು, ನಿಮ್ಮನ್ನೆಲ್ಲ ನೋಡಿ ಸಂತೋಷ ಆಯ್ತು. ಎರಡು, ಅಪ್ಪುಗಳೇನು ಅನ್ನದಾನೇಶ್ವರ ಅಪ್ಪುಗಳು ಪ್ರವಚನವನ್ನು ಹೇಳ್ತಕ್ಕಂತಹ ಸಂದರ್ಭದಲ್ಲಿ ಅವರ ಅರ್ಧ ಮುಖ ಏನ್ ಕಾಣ್ತಾ ಇತ್ತಲ್ಲ, ಸೇಮ್ ಸದಾಶಿವಪ್ಪ ಅವ್ರ ಮುಖ ಕಂಡಂಗೆ ಕಾಣ್ತಾ ಇತ್ತು. ನಮ್ಗೆ ಸದಾಶಿವಪ್ಪ ಅವರೇ ಇಲ್ಲಿ ಅದರ ಅನ್ಸಿತ್ತು. ಹೃದಯ ತುಂಬಿ ಹೇಳ್ಬೇಕಾಗ್ತದೆ, ಸದಾಶಿವಪ್ಪ ಅವ್ರ ಧ್ವನಿ ಕೇಳದಂಗೆ ಆಯ್ತು. ಅದಕ್ಕ ನಮ್ಗೆ ಮಾತಾಡಕ್ಕೆ ಎರಡು ಮಾತುಗಳೇ ಬರ್ತಾ ಇಲ್ಲ. ಸದಾಶಿವಪ್ಪ ಅವ್ರನ್ನ ನೋಡ್ದಂಗಾಯ್ತು, ಅವ್ರ ದಯನ್ ಕೇಳ್ದಂಗಾಯ್ತು. ಇಷ್ಟಕ್ಕಿಂತ ದೊಡ್ಡ ಸಂತೋಷ ಯಾವುದಿಲ್ಲ ಅಂತ ಹೇಳ್ತಾ ನನ್ನ ಈ ಎರಡು ತೊದಲುನುಡಿಗಳನ್ನ ಬಸವೇಶ್ವರನ ಪಾದಕ್ಕೆ ಅರ್ಪಿಸುತ್ತೇನೆ.